ನಮಸ್ತೆ, ನಾನು ಬಿರುನಾಣಿ ಗ್ರಾಮದ ಕರ್ತಮಾಡ ರತನ್ ಚಂಗಪ್ಪ. ನಮ್ಮ ಗ್ರಾಮದಲ್ಲಿ ಹಾಕಿ ತರಬೇತಿಯನ್ನು ಆಯೋಜಿಸಿರುವ ಕರ್ತಮಾಡ ಸುಜೀವ್ ಪೊನ್ನಪ್ಪನವರಿಗೆ ಹಾಗೂ ಚೆಪ್ಪುಡಿರ ಮುತ್ತಣ್ಣಣ್ಣನವರಿಗೆ, ಈ ತರಬೇತಿಗೆ ಮುಖ್ಯವಾಗಿ ನಮಗೆ ಸಹಯೋಜನೆಯನ್ನು ನೀಡಿರುವ ಬಾಳೆಯಡ ಸುಬ್ರಹ್ಮಣ್ಯ ಅವರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಇಲ್ಲಿ ಕ್ಯಾಂಪ್ ಬೆಳಿಗ್ಗೆ 6:30ರಿಂದ 8:30ವರೆಗೆ ನಡೀತದೆ. 15ರಿಂದ 20 ಮಕ್ಕಳು ಈಗಾಗಲೇ ನಮ್ಮ ತರಬೇತಿಗೆ ಜಾಯಿನ್ ಆಗಿದ್ದಾರೆ. ಸಹಕಾರ ಹೀಗೆ ಇರಲಿ ಅಂತ ಆಸೆ ಮಾಡ್ತೀನಿ.
ಸರ್, ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಆಲೋಚನೆಗಳು ಹೇಗೆ ಆದವು?
ನಮ್ಮ ಗ್ರಾಮದಲ್ಲಿ ಹಾಕಿ ಎಲ್ಲರ ಬಾಯಲ್ಲಿ ಅದು ಕೇಳೋ ಶಬ್ದನೇ ಇರಲಿಲ್ಲ. ಹಾಕಿ ಅನ್ನೋದು ಮರೆಯಾಗಿತ್ತು. ಇವಾಗ ನಮ್ಮ ಊರಿಂದನೇ 5-6 ಮಕ್ಕಳು ಹಾಸ್ಟೆಲಲ್ಲಿ ಬೇರೆ ಇದ್ದಾರೆ. ಪೊನ್ನಂಪೇಟಲ್ಲಿ, ಕೂಡಿಗೆ ಮತ್ತು ಪೊನ್ನಂಪೇಟೆ ಅಂತ ಹಾಸ್ಟೆಲ್ಗಳಲ್ಲಿ ಸೇರ್ಕೊಂಡಿದ್ದಾರೆ. ಖುಷಿ ಆಗುತ್ತೆ, ಹೆಮ್ಮೆಯ ವಿಷಯ.
ನಂಗಡ ಬಿರುನಾಣಿ ಅಣಚಂಗಿ ಕೊಡಗರ ದಕ್ಷಿಣ ಭಾಗದಲ್ಲಿ ಕೇರಳದ ಬಾರ್ಡರ್ ಉಳ್ಳಂಥ ಒಂದು ಗ್ರಾಮ ಇದು. ಇಂಥ ಭಾಗದಲ್ಲಿ ಹಾಕಿ ಇಂಚ ಸ್ಪೋರ್ಟ್ಸಕ್ಕೆ ಎನ್ಕರೇಜ್ಮೆಂಟ್ ಭಾರಿ ಕಮ್ಮಿ ಇಂಜತ್ತು. ಅದು ಇಕ್ಕಿಕ್ಕ ನಂಗಡಂತ ಯಂಗ್ಸ್ಟರ್ಸ್ ಸುಮಾರು ಜನ ಇಂಥದ್ದು ಮುತುವರ್ಜಿಟ್ಟಂಡುಳ್ಳಂಗೆ ಮನುಷ್ಯ ಇಂದಿಂದ ಹಾಕಿ ಕೋಚಿಂಗ್ ಕ್ಯಾಂಪ್ ಎಲ್ಲ ಆಯ್ಂಡುಳ್ಳದು ಭಾರಿ ನಲ್ಲೊರು ವಿಷಯ. ಪಿನ್ನೆ ಇಲ್ಲತ್ರ ಮಕ್ಕಕ್ಕೆ ತುಂಬ ಟ್ಯಾಲೆಂಟ್ ಉಳ್ಳಂಥ ಮಕ್ಕ ಉಂಡು. ಆಚೆ ಹಿಂಗೆ ರಾಷ್ಟ್ರ ಮಟ್ಟತ್ತು ಕಾಂಪೀಟ್ ಮಾಡೋದು ಭಾರಿ ಕಮ್ಮಿ. ಕಾರಣ ಎಂತ ಅನ್ಚಂಗಿ ಈ ಥರ ಕೋಚಿಂಗ್ ಕ್ಯಾಂಪ್ ಇಲ್ಲತ್ತದು. ಇದು ನಡ್ತಿಂಡುಳ್ಳದು ಇನ್ನು ಮಿನ್ನತ್ರ ಜನರೇಷನ್ಗೆ ಭಾರಿ ಪ್ರಯೋಜನ ಅಪ್ಪ. ಪಿನ್ನೆ ಇಕ್ಕತ್ರ ಮಕ್ಕಳಿಗೆ ನಲ್ಲ ಆಪರ್ಚುನಿಟಿ, ಪಿನ್ನೆ ಬಾಕಿ ಬಪ್ಪಂತ ನಲ್ಲ ಪ್ಲೇಯರ್ಸ್‌ಕ್ಕೆ ಈ ಥರ ಕೋಚಿಂಗ್ ಕ್ಯಾಂಪ್ ಕೂಡ ನಡ್ತಿತ್ತು ನಂಗಡ ಮಕ್ಕಳ ಮಿಂಜ ಕೊಂಡ ಪೋಲು ಅನ್ನೋಂಥ ಅಭಿಪ್ರಾಯ ನಾಡದು.
ಹಲೋ, ನಾನು ಸುಜು ಪೊನ್ನಪ್ಪ ತಕ್ಪನವಳು. ಸ್ಪೋರ್ಟ್ಸ್ ನಡ ಪ್ಯಾಷನ್. ಬಟ್ ನಂಗಡ ಚೈಲ್ಡ್ಹುಡ್ಲು ನಂಗೆ ತುಂಬ ಕಮ್ಮಿ ಆಪರ್ಚುನಿಟಿ ಕಿಟ್ಟಿ ನಂಗೆ ಕಳಿಪಕ್ಕೆಲ್ಲ. ನಂಗೆ ಹೈಸ್ಕೂಲ್ ರೀಚ್ ಆಪಕ ನಂಗೆ ஒரு ಫುಟ್ಬಾಲ್ ಕಿಟ್ಟಿ ಕಳಿಪಗುಳ್ಳಂಗೆ, ಅದು ರೆಗ್ಯುಲರ್ ಕಿಟ್ಟೋ ಇಂತ್ಲೆ. ಇನ್ನು ಓವರಾಲ್ ಎಡ್ತಂತೆಂಗಿ ஒரு healthy mind and healthy body ಅನ್ಚಂಗಿ ಅವ್ರ ಮನುಷ್ಯಂಗೆ ஒரு ಎಂತೆಂಗೊರು ಸ್ಪೋರ್ಟ್ಸ್ ಬೋಂಡೇ ಬೋಂಡು ಅನ್ನೋದು ನಾಡ ಅಭಿಪ್ರಾಯ. ಅದಂಗೆ ಎಕ್ಕಲು ಈಗ ನಾಡೋರು ಹೋಮ್ ಸ್ಟೇ ಉಂಡು, ಅಲ್ಲಿಯೂ ನಾನು ತುಂಬ ನಾಡು ಸ್ಟಾಫ್ ಮಕ್ಕಳೆಲ್ಲ ಕೂಟಿಯಂಡು ಕಳಿಪು ಅಂತ ಆ್ಯಕ್ಟಿವಿಟೀಸ್ ಎಲ್ಲ ಮಾಡುವಿ. ಸೊ ಬಿರ್ನಾಣಿರ್ ಮಕ್ಕಕ್ಕೆ ಅಪರ್ಚುನಿಟಿ ತುಂಬ ಕಮ್ಮಿ. ಚೆನ್ನ ದುಡ್ಡು ಜಾಸ್ತಿ ಉಳ್ಳ ಹಿಂಗ, ಸಿಟಿಲಿ ಉಳ್ಳ ಹಿಂಗ, ಹಿಂಗೆ ಎಂತೆಂಗೊರು ಅಪರ್ಚುನಿಟಿ ಕಿಟ್ಟುವ. ಅಂದನೆ ಸ್ಪೋರ್ಟ್ಸ್ ಬಗ್ಗೆ ಇವರು ಡಿಸ್ಕಸ್ ಮಾಡಿಪ್ಪಕ ನಂಗಡ ಲಯನ್ಸ್ ಸ್ಕೂಲ್ ಮೀಟಿಂಗ್ಲು ಚೆಪ್ಪುಡಿರ ಅಪ್ಪಂಡ ಕೂಡ ಅಂದನೆ ಡಿಸ್ಕಸ್ ಮಾಡೋಕ ನೀಕು ಇಚ್ಚಕ್ಕೆ ಇಂಟ್ರೆಸ್ಟ್ ಉಂಡೆಂಗಿ ஒரு ಕ್ಯಾಂಪ್ ಮಾಡೋಣ ಸುಜು, ನಾನು ಸಪೋರ್ಟ್ ಮಾಡುವಿ ನಣ್ಣಿಚಿ. ಸೊ ಹಿಂಗ ಅಣ್ಣನೇ ನಾನು ಪುಡ್ಚಂಡು ಇಂಜ ಪೇರೆಂಟ್ಸ್ಗಳೆಲ್ಲ ನೆಟ್ವರ್ಕ್ ಮಾಡೋಂಜಿ ಇಂಥವ್ರು ಕ್ಯಾಂಪ್ ಮಾಡೋಕೆ ಸಾಧ್ಯ ಆಚಿ. ಅದನ್ನೇ ಮೀನ್ ವೈಲ್ ಸುಬ್ರಹ್ಮಣ್ಯ ಅಂಕಲ್ ಅಪ್ಪಣ ಸುಬ್ರಹ್ಮಣ್ಯ ಅಂಕಲ್ನ ಕಾಂಟ್ಯಾಕ್ಟ್ ಮಾಡಿ ತಿಂದನೆ ಸುಜು ಇಂಥವ್ರು ಕ್ಯಾಂಪ್ ಮಾಡೋಕೆ ಇಂಟ್ರೆಸ್ಟ್ ಕಾಟಿ ಅವನು ಅಂಚಿ. ಅಂದನೆ ಕೊಡವ ಸಮಾಜಕಾರಳ ಕಾಂಟ್ಯಾಕ್ಟ್ ಮಾಡ್ನ ಪೇರೆಂಟ್ಸ್ ಹೇಳೋದು ಗುಡ್ ರೆಸ್ಪಾನ್ಸ್ ಬಾತ್. ಸೊ ಅಪ್ಪಣ ಪಿಂಜ ಸುಬ್ರಹ್ಮಣ್ಯ ಅಂಕಲ್ನ ಸಪೋರ್ಟ್ನ ಕೊಂಡು ಮಾತ್ರ ನಾಕು ಈ ಕ್ಯಾಂಪ್ನ ಸಕ್ಸಸ್ಫುಲ್ ಆಯ್ತು ಮಾಡೋಕೆ ಅವಳು. ಇಲ್ತ ಬಜೆ ನಾಕು ಇಂಥವ್ರು ಜ್ಞಾನ ಇಂಥವ್ರು ಚೆರಿಯ ವಿಲೇಜಲ್ಲಿ ಮಾಡೋದು ಅಚ್ಚಕ್ಕೆ ಈಸಿ ಅಂತಲೇ, ಭಾರಿ ಕಷ್ಟ ಎಂಜಾಯ್ತು. ஒரு ಕೋಚನ್ನ ಪ್ರೊಕ್ಯೂರ್ ಮಾಡುವ ಎಲ್ಲ ಸಮ್ಮರ್ ಕ್ಯಾಂಪ್ ಪಾಯಿಂಟ್ ಉಳ್ಳಂಗೆ ಕೋಚ್ ಕಿಟ್ಟೋದೇ ಕಷ್ಟ. ಇಂಥವ್ರು ಲಾಸ್ಟ್ ಮೂಮೆಂಟ್ ಅಡ್ತ ಡಿಸಿಷನ್ಗೂ ಹಂಗೆ ತುಂಬ ಕಷ್ಟಪಟ್ಟಿತ್ತು, ಸಪೋರ್ಟ್ ತಂದಿತ್ತು, ಈ ಕ್ಯಾಂಪ್ನ ನಡ್ತೋಕೆ ಕಾರಣ ಆಚಿ. ಇನ್ನು ಮಿಂಜಕಿದನೆ ಇನ್ನೂ ನಲ್ಲ ಥರತ್ ನಾಲ್ಕು ಬೊಳ್ತೇನು ಪೋಪ್ಕೊಂಡು ಅನ್ನೋಂಥರ ಇಂಟ್ರೆಸ್ಟ್ ಉಂಡು. ಅದನ್ನೇ ಕೊಡವ ಸಮಾಜತ್ರ ಪ್ರೆಸಿಡೆಂಟ್ ಕುಪ್ಪುಡಿರ ಪೊನ್ನೆಂಡು ಬಲ್ಲೆ ಸಪೋರ್ಟ್ ಹಿಂಗಡ. ಸೊ ಅನಾಯ್ತು ಈ ஒரு ಕಾರ್ಯಕ್ರಮ ಯಶಸ್ವಿ ಹಾಕುಂದು ஒரு ನಾಡ ಭಾವನೆ.
ನಂಗೆ BBC ಪರವಾಯ್ತು ನಂಗೆ ಇಲ್ಲಿ ಬಿರ್ನಾಣಿಲಿ ஒரு ಹಾಕಿ ಕ್ಯಾಂಪ್ ಮಾಡಿನುಂಡು. ನಂಗೆ BBC as a club ಮಿಂಜಂಜೆ ಯಂಗ್ಸ್ಟರ್ಸ್ ಬಂತು ಕಳಿಕೊಂಡು ಲೋಕಲ್ ಟ್ಯಾಲೆಂಟ್ನ ಬೊಳ್ತೊಂಡು ನಣಿಯಂಡು ಬಾರಿ ஒரு ಎಫರ್ಟ್ ಇಟ್ಟಣಿಂಜತ್ತು. ಇಂದು ನಂಗೆ ಇದೇ ಅನ್ನನೆ ಬಂದಿತ್ತು ಬಿರ್ನಾಣಿಲಿ ஒரு ಕ್ಯಾಂಪ್ ಮಾಡಿನುಂಡು, hockey camp under the leadership of Colonel BK. Subramani, ಹಂಗೆ ನಂಗೆ ಕ್ಲಬ್ರ ಪ್ರೆಸಿಡೆಂಟ್. ಈ ಹಾಕಿ ಕ್ಯಾಂಪ್ ಅಥವಾ ಎನಿ ಸ್ಪೋರ್ಟ್ಸ್ ಕ್ಯಾಂಪ್ ಮಕ್ಕ ಬಂದಿತ್ತು ಪಾರ್ಟಿಸಿಪೇಟ್ ಮಾಡ್ಚೆಂಗಿ ಕ್ಯಾಂಪ್ ಮಾಡಂಗಕ್ಕೂ ஒரு ಖುಷಿಯಪ್ಪ. ಸೊ ನಾನು ರಿಕ್ವೆಸ್ಟ್ ಎಂತ ಮಾಡೋಂಚಂಗಿ ಎಲ್ಲೆಲ್ಲ ನಿಂಗಕ್ಕೆ ಕ್ಯಾಂಪ್ಸರ ஒரு ಫೆಸಿಲಿಟಿ ಉಂಡು, ಮಕ್ಕ ಅಲ್ಲಿ ಪೋಯ್ತು ಎನ್ರೋಲ್ ಮಾಡಿತ್ತು, ಅದತ್ರ ಪಾರ್ಟಿಸಿಪೇಟ್ ಮಾಡಿತ್ತು, ಅದನ್ನ ಯೂಸ್ ಮಾಡಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಬಾಳೆಯಡ ಸುಬ್ರಹ್ಮಣಿ, ಫಾರ್ಮರ್ ಒಲಿಂಪಿಯನ್. ನಾನಿಕ ಈ ಬಿರ್ನಾಣಿಲಿ ಬಂತು ಸ್ಕೂಲ್ ಮಕ್ಕಳು ರಜಾನನ್ನಗೊಂಡು ಇಲ್ಲಿ ಹತ್ರ ಜನ ಎಲ್ಲ ಕೂಡಿತ್ತು ರಿಕ್ವೆಸ್ಟ್ ಮಾಡಿ ಅಂತ ಮಕ್ಕಕ್ಕೆ ஒரு ಚೆರಿಯ ಕೋಚಿಂಗ್ ಕ್ಯಾಂಪ್ ಆರ್ಗನೈಸ್ ಮಾಡೋಣಂದು. ಅಂದನಾಯ್ತು ನಾನು ಬಿರ್ನಾಣಿಗೆ ಬಂದು ಬಿರ್ನಾಣಿಲಿ 10-30 ಮಕ್ಕ ಬಂತು ಕೂಡಿತ್ತು. ಎಲ್ಲ ಭಾರಿ ಇಂಟ್ರೆಸ್ಟ್ಲು ಉಂಡು, ಪೇರೆಂಟ್ಸ್ಗಳು ಬಂದಿತ್ತು. ಈ ಗ್ರಾಮೀಣ ಅಂಚಂಗಿ ಬಿರ್ನಾಣಿ ಚೆನ್ನ ಇಂಟೀರಿಯರ್ ಕೊಡಗಲು ಅಲ್ಲಿ ಮಕ್ಕಕ್ಕೆ ಅಂಚಂಗಿ ಅವರು ಕೋಚಿಂಗ್ ಕ್ಯಾಂಪ್ ಆಡು ಎಂತ ಮಾಡೋಕೆ ಅವರು ಇಂಟ್ರೆಸ್ಟ್ ಈ ಸುಜನ ಹಿಂಗೆ ಅರ್ತಂತು. ಇಲ್ಲಿ ಎಲ್ಲ ಮಕ್ಕ ರಜಲ್ತು ಚೆನ್ನ ಬ್ಯುಸಿ ಆಯ್ತಿರಡು, ಚೆನ್ನ ಕಳಿಕಡು ಕಳಿ ಪಡಿಕಡು ಸ್ಕೂಲ್ ಪೋಪ್ ಮಿಂಜ ಈ ಓರ್ ತಿಂಗ ದಂಡ್ ತಿಂಗ ರಜತ್ ಮಕ್ಕ ಏದು ಗೇಮ್ ಹಚ್ಚಿಂಗ್ ಸರಿ ಕಳಿಕಣ ಹಿಂಡು ಹಿಂಗೆ ஒரு ಸಜೆಷನ್ ತಾತು. ಅಂದನೆ ನಂಗೆ ಎಂದು ಕೂಡಿತ್ತು ಇಲ್ಲಿ ಚೊಮ್ಮಿ ಮಕ್ಕಕ್ಕೆ ಕ್ಯಾಂಪ್ ಶುರು ಮಾಡಿತ್ತು ಹಾಕಿ ಪಡ್ಪಿಸುಡೋಕೆ. ಅದನ್ನಾಯ್ತು ಈ ಮಕ್ಕಳೆಲ್ಲ ಭಾರಿ ಖುಷಿಲಿ ಭಾರಿ ಸಂತೋಷದಿಂದ ಬಂದು ಕೂಡಿತ್ತು. ಈ ಕ್ಯಾಂಪ್ ಶುರು ಮಾಡಿತ್ತು. ಈ ಕ್ಯಾಂಪ್ ಇನ್ನೂ ಮಿഞ്ഞಕ್ಕೆ ಚಾಯಿಲು ಕೊಂಡ ಪೋಂಡು ಈ ಕ್ಯಾಂಪಿಂಜೆ ಮಕ್ಕ ಡಿಸ್ಟಿಕ್ ಸ್ಟೇಟ್ಗೆ ಇಂಡಿಯಾಕ್ಕೆ ಒಲಿಂಪಿಕ್ಸ್ ಕಳಿಕೊಂಡು ನಾನು ಕಟ್ಟೋಯಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.